Let us look at a lesson from Tilikannada grade 5. The name of this lesson is Dheera Balaka Narendra. Dhira means brave and Balaka means boy and Narendra. So, this is a story of childhood story of Swami Vivekananda. So, he was called as Narendra when he was a boy. So, let us look at the two incidences. ಚೈಲ್ಡ್ ಐ ವಿಲ್ ರೀ ಐ ವಿಲ್ ವರ್ಡ್ ಕಣ್ಮುಚ್ಚಿ ಚಿಂತನೆ ಮಾಡುತ್ತಿದ್ದ ಮೈ ಮೇಲೆ ಪರಿವಿರಲಿಲ್ಲ ಅವನ ಮೇಲೆ ಆ ಒಂದು ಹರಿದು ಹೋಯಿತು ಅವನ ಗೆಳೆಯರು ಓಡಿದರು ಬಾಬರಿಯಾಗಿ ಓಡಿದರು ತುಸು ಸಮಯದ ನಂತರ ಹುಡುಗರು ಓಡಿ ಬಂದರು ಅವನನ್ನು ಮುಟ್ಟಿ ಎಚ್ಚರಿಸಿದನು ಹಾವು ಹರಿದಾಡಿದ ವಿಷಯ ತಿಳಿಸಿದರು ಹುಡುಗ ಭಯಪಡಲಿಲ್ಲ ಅವನು ಪ್ರಾಣಿಗಳ ತಂಟೆಗೆ ಹೋಗದಿದ್ದರೆ ಅವು ನಮ್ಮನ್ನು ಏನು ಮಾಡುವುದಿಲ್ಲ ಎಂದನು ಸೊ ಚಿಂತನೆ ಮೀನ್ಸ್ ಮೆಡಿಟೇಷನ್ ಬಾಲಕ ಮೀನ್ಸ್ ಬಾಯ್ ಅಂಡ್ ಕಣ್ಮುಚ್ಚಿ ಮೀನ್ಸ್ ಕ್ಲೋಸ್ಡ್ ಐಸ್ ಕಣ್ಣು ಮೀನ್ಸ್ ಐಸ್ ಮುಚ್ಚು ಮೀನ್ಸ್ ಕ್ಲೋಸ್ Kanmuchi means closed eyes. Then pariviralilla means no consciousness, not not aware of what is happening around. Then haavandu is snake, haridu is crawl, Gelayaru is friends, Gabari is scared, get afraid, odidaru run, tusu is some, samaya is time, nantarā is later. Ecturusidaru woke up. Then, padal padalilla did not get scared. Prani means animals and tanthe is trouble. So, let's look at each line and I'll explain. Opa balaka kanmuchi chintane One boy, he had closed his eyes and he was doing meditation. Mai mele pariviralilla. He was not conscious means he was not aware of what was happening around him. ಅವನ ಮೇಲೆ ಆ ಒಂದು ಹರಿದು ಹೋಯಿತು ಸೊ ವೆನ್ ಈ ವಾಸ್ ಮೆಡಿಟೇಟಿಂಗ್ ವಿತ್ ಹಿಸ್ ಐಸ್ ಕ್ಲೋಸ್ಟ್ ಅ ಸ್ನೇಕ್ ಕ್ರಾಲ್ಡ್ ಓವರ್ ಹೆಣ್ ಅವನ ಗೆಳೆಯರು ನೋಡಿದರು ಗಾಬರಿಯಾಗಿ ಓಡಿದರು ಹಿಸ್ ಫ್ರೆಂಡ್ಸ್ ಸೊ ದಟ್ ದೇರ್ ವಾಸ್ ಅ ಸ್ನೇಕ್ ಕ್ರಾಲಿಂಗ್ ಓವರ್ ಹೆಣ್ ದೇ ಗಾಟ್ಸ್ ಕ್ಯಾಡ್ ಅಂದೆ ರ್ಯಾನ್ ತುಸು ಸಮಯದ ನಂತರ ಹುಡುಗರು ಓಡಿ ಬಂದರು ಸೊ ಆಫ್ಟರ್ ಸಮ ಟೈಮ್ ದ ಬಾಯ್ಸ್ ಅಗೇನ್ ಕೇಮ್ ಬ್ಯಾಕ್ Now they woke up this boy who was doing meditation and on whom the snake crawled. And they told him that a snake had crawled over him. Even then, the boy did not get scared. And instead, he said, If we do not trouble animals, they will not do anything to us. If we do not trouble or disturb animals, they are not going to do anything or they are not going to attack us anymore so the first paragraph is there was a boy he had closed his eyes and he was doing meditation he was so much engrossed in meditation that he was not aware of what was happening around him that time a snake crawled over him his friends saw this they got scared and they ran away then after some time later they come back and they wake him up and they tell him what had happened they told him that a snake had crawled over him even then the boy did not get scared ಅನಿಮಲ್ಸ್ ಟು ಓಕೆ ನಾವ್ ದಿಸ್ ಇನ್ಸಿಡೆಂಟ್ ಟು ಲುಕ್ ನೆಕ್ಸ್ಟ್ ಇನ್ಸಿಡೆಂಟ್ ಇಸ್ ದ ಸೆಕೆಂಡ್ ಇನ್ಸಿಡೆಂಟ್ ಈ ಹುಡುಗನ ಮನೆಯ ಬಳಿ ಒಂದು ದೊಡ್ಡ ತೋಟವಿತ್ತು ಅಲ್ಲಿ ಮಾವಿನ ಮರವಿತ್ತು ಅವನು ಮತ್ತು ಅವನ ಗೆಳೆಯರು ಆ ಮರವನ್ನು ಹತ್ತುತ್ತಿದ್ದರು ಕೊಂಬೆಯಿಂದ ಕೊಂಬೆಗೆ ಹಾರುತ್ತಾ ಕೂಗುತ್ತಾ ಆಟವಾಡುತ್ತಿದ್ದರು ಇದರಿಂದ ಮಾಲಿಗೆ ಬೇಸರವಾಯಿತು ಅವನು ಆ ಮರದಲ್ಲಿ ಭೂತ ಇದೆ ನೀವು ಈಗಲೇ ಜಾಗ ಬಿಟ್ಟು ಹೋಗಿ ಇಲ್ಲದಿದ್ದರೆ ನಿಮ್ಮನ್ನೆಲ್ಲ ನುಂಗಿ ಬಿಡುತ್ತದೆ ಎಂದನು ಈ ಮಾತನ್ನು ಕೇಳಿದ ಬಾಲಕರು ಹೆದರಿ ಓಡಿ ಹೋದರು ಈ ಹುಡುಗ ಮಾತ್ರ ಅಲ್ಲಿಯೇ ಇದ್ದ ಭಯದ ಬದಲು ಭೂತ ಭೂತದ ಬಗೆ ಅವನಿಗೆ ಕುತೂಹಲ ಕೊಂಬೆಯಿಂದ ತೂಗಾಡುತ್ತಾ ಭೂತವನ್ನು ಎದುರಿಸಲು ಸಿದ್ಧನಾದನು ಭೂತ ಬರಲೇ ಇಲ್ಲ ಕಾದು ಕಾದು ನಿರಾಶನಾದ ಇದು ಹುಡುಗರನ್ನು ಓಡಿಸಲು ಉಪಾಯ ಎಂದು ಅರಿತನು ಕೂಡಲೇ ಗೆಳೆಯರನ್ನು ಕರೆದು ಇಂತಹ ಭಯದ ಮಾತುಗಳನ್ನು ನಂಬಬಾರದೆಂದು ತಿಳಿ ಹೇಳಿದನು ಇವನಾರು ಗೊತ್ತಾ ಇವನೇನಾಗೆ ನರೇಂದ್ರ ಈ ಹುಡುಗನ ಮನೆಯ ಬಳಿ ಒಂದು ದೊಡ್ಡ ತೋಟವಿತ್ತು ಬಳಿ ಮೀನ್ಸ್ ನಿಯರ್ ಅಂಡ್ ತೋಟ ಇಸ್ ಗಾರ್ಡನ್ ಸೊ ದಿಸ್ ಬಾಯ್ ನಿಯರ್ ದಿಸ್ ಬಾಯ್ಸ್ ಹೌಸ್ ದರ್ ವಾಸ್ ಅ ಗಾರ್ಡನ್ ದರ್ ವಾಸ್ ಅ ಬಿಗ್ ಗಾರ್ಡನ್ ಅಲ್ಲಿ ಮಾವಿನ ಮರವಿತ್ತು ದರ್ ಮ್ಯಾಂಗೋ ಟ್ರೀ ವಾಸ್ ಇನ್ ದಟ್ ಗಾರ್ಡನ್ ಅವನು ಮತ್ತು ಅವನ ಗೆಳೆಯರು ಆ ಮರವನ್ನು ಹತ್ತುತ್ತಿದ್ದರು ಸೊ ಹೀ ಅಂಡ್ ಇಸ್ ಫ್ರೆಂಡ್ಸ್ ದೇವರ್ ಕ್ಲೈಂಬಿಂಗ್ ಆನ್ ದಟ್ ಮ್ಯಾಂಗೋ ಟ್ರೀ ಕೊಂಬೆಯಿಂದ ಕೊಂಬೆಗೆ ಹಾರುತ್ತಾ ಕೂಗುತ್ತಾ ಆಟವಾಡುತ್ತಿದ್ದರು ಕೊಂಬೆ ಇಸ್ ಬ್ರಾಂಚ್ ಹಾರಾಡು ಇಸ್ ಟು ಸ್ವಿಂಗ್ ಕೂಗು ಇಸ್ ಶೌಟ್ ಆರ್ ಸ್ಕ್ರೀಮ್ ಅಂಡ್ ಹಾಡು ಇಸ್ ಪ್ಲೇ ಸೊ ಫ್ರಮ್ ಒನ್ ಬ್ರಾಂಚ್ ಟು ಅನದರ್ ದೇವರ್ ಸ್ವಿಂಗಿಂಗ್ ಅಂಡ್ ಸ್ಕ್ರೀಮಿಂಗ್ ಅಂಡ್ ಪ್ಲೇಯಿಂಗ್ ದ ಬಾಯ್ಸ್ ಇದರಿಂದ ಮಾಲಿಗೆ ಬೇಸರವಾಯಿತು ಸೊ ದ ಗಾರ್ಡ್ನರ್ ಲಿಟಲ್ ಇರಿಟೇಟೆಡ್ ಅಂಡ್ ಆಂಗ್ರಿ ಅವನು ಆ ಮರದಲ್ಲಿ ಭೂತ ಇದೆ ಭೂತ ಸೊ ದಾರ್ಡ್ನರ್ ಇವು ನೀವು ಈಗಲೇ ಜಾಗ ಬಿಟ್ಟು ಹೋಗಿ ಇಲ್ಲದಿದ್ದರೆ ನಿಮ್ಮನ್ನು ನುಂಗಿ ಬಿಡುತ್ತದೆ ಸೊ ಈ ಸೆಟ್ ಆಲ್ ಆಫ್ ಯು ಗೋ ಅವೇ ಫ್ರಮ್ ಯೋರ್ ಇಮಿಡಿಯೇಟ್ಲಿ ಅದರ್ವೈಸ್ ದ ಗೋಸ್ಟ್ ಇಸ್ ಗೋಯನ್ ಟು ಫಾಲೋ ಇಟ್ ಈ ಮಾತನ್ನು ಕೇಳಿದ ಬಾಲಕರು ಹೆದರಿ ಓಡಿ ಹೋದರು ಈ ಹುಡುಗ ಮಾತ್ರ ಅಲ್ಲಿಯೇ ಇದ್ದ ನಿಂಗ್ ಟು ದಿಸ್ ಆಲ್ ದಾಯ್ಸ್ ಫ್ರೇಡಮ್ ಒನ್ ಬಾಯ್ ಹಿ ರಿಮೈನ್ ದರ್ನ್ಅೇ ಫ್ರಮ್ ದರ್ ಭಯದ ಬದಲು ಭೂತದ ಬಗ್ಗೆ ಅವನಿಗೆ ಕುತೂಹಲಸ್ ಟು ನೋ ಅಬೌಟ್ ದ ಬೋಸ್ಟ್ ಕೊಂಬೆಯಿಂದ ಕೊಂಬೆಗೆ ತೂಗಾಡುತ್ತ ಭೂತ ಭೂತವನ್ನು ಎದುರಿಸಲು ಸಿದ್ಧನಾದನು ಸೊ ಹಿಟಿಂಗ್ ಹಿ ವಾಸ್ ವೇಟಿಂಗ್ And uh, to spend his time, he was uh, swaying from one branch to another and he was ready to confront or face the ghost. Bhuta barale illa. The ghost never came. Kadu kadu nirashanada. He got disappointed. Waiting and waiting, he got disappointed. ಇದು ಹುಡುಗರನ್ನು ಓಡಿಸಲು ಉಪಾಯ ಎಂದು ಅರಿತನು ವೆನ್ ಈ ಅಂಡರ್ಸ್ಟುಡ್ ದಟ್ ದಿಸ್ ಮಸ್ಟ್ ಬಿ ದ ಗಾರ್ಡ್ನರ್ಸ್ ಪ್ಲಾಂಟ್ ಚೇಸ್ ಅದೇ ಆಲ್ ದ ಬಾಯ್ಸ್ ಈ ಅಂಡರ್ಸ್ಟುಡ್ ದಟ್ ಲೆಟರ್ ವೆನ್ ಹಿ ವೈಟೆಡ್ ಅಂಡ್ ವೈಟೆಡ್ ಅಂಡ್ ಡಿಡ್ ನಾಟ್ ಫೈನ್ ದ ಗೋಸ್ಟ್ ಕೂಡಲೇ ಗೆಳೆಯರನ್ನು ಕರೆದ ಇಮಿಡಿಯೆಟ್ಲಿ ಹಿ ಕಾಲ್ಡ್ ಇಸ್ ಫ್ರೆಂಡ್ಸ್ ಇಂತಹ ಭಯದ ಮಾತುಗಳನ್ನು ನಂಬಬಾರದು ನಂಬರ್ ಬಿಲೀವ್ ಯು ಶುಡ್ ನಾಟ್ ಬಿಲೀವ್ ಸಚ್ ವರ್ಡ್ಸ್ which will scare you like that he told his friends so do you know who this boy is he is only narendra narendra is swami vivekananda okay so i just briefly explain this uh, second incident so near this boy's house there was a garden and that there was a mango tree in that garden so one day he and his friends went and climbed the tree they were swinging from one branch to another. They were shouting and screaming and playing. So this irritated the gardener. So the gardener came and he told the boys that there is a ghost on the tree. And if you don't leave this place immediately, the ghost is going to come and swallow all of you. But uh, so all this boy's friends, they got scared and they ran away. But this boy did not go. He was waiting there. He actually became more curious to know about the ghost. So he waited. He wanted to see the ghost. So he waited and he was swinging from one tree to another to, to uh, spend his time waiting for the ghost. He was swinging from one tree to another and he kept waiting. But the ghost never came. Then he realized that it must have been the gardener's plan to chase away the boys from the garden. So then he calls his friends and he tells them see, there is no ghost anywhere. You should not believe such words which will scare you. ಸೊ ಡಿ ಯು ನೋ ಹೂ ದಿಸ್ ಬಾಯ್ಸ್ ದಿಸ್ ಬಾಯ್ ಓನ್ಲಿ ನರೇಂದ್ರ ಇವರು ದೊಡ್ಡವರಾದ ಮೇಲೆ ರಾಮಕೃಷ್ಣ ಪರಮಹಂಸರ ಶಿಷ್ಯರಾದರು ಸ್ವಾಮಿ ವಿವೇಕಾನಂದ ಎಂದು ಅವರು ಹೆಸರಿಸಿದರು ಇವರೊಮ್ಮೆ ಅಮೆರಿಕ ಹೋಗಿದ್ದರು ಅಲ್ಲಿ ಡಾಯರ್ಸನ್ ಎಂಬುವವರ ಮನೆಯಲ್ಲಿ ಅತಿಥಿಯಾಗಿ ಉಳಿದುಕೊಂಡರು So, Shishya is student, Atiti is guest. So, after this boy Narendra, when he grew up, he became the student of Ramakrishna Paramahamsa. And they, Ramakrishna Paramahamsa named him as Swami Vivekananda. He were, so, once this boy, that is Swami Vivekananda, he went to America. ಅಂಡ್ ಹೀ ವಾಸ್ ಅ ಗೆಸ್ಟ್ ಇನ್ ಅರ್ಸನ್ಸ್ ಹೌಸ್ ಕಾಲ್ಡ್ಸನ್ ಓಕೆ ಬೆಂಡ್ ಅವರ ಮನೆಯಲ್ಲಿ ಪುಸ್ತಕ ಓದುತ್ತ ಕುಳಿತಾಗ ಡಯರ್ಸನ್ ಬಂದರು ವಿವೇಕಾನಂದರು ಓದಿನ ಗುಂಗಿನಲ್ಲಿ ಇವರನ್ನು ಗಮನಿಸಲಿಲ್ಲ ಮುಂದೆ ವಿವೇಕಾನಂದರು ಅವರೊಡನೆ ಮಾತನಾಡಲು ಆರಂಭಿಸಿದರು ಪುಸ್ತಕದ ನೂರಾರು ಸಾಲು ಸಾಲುಗಳನ್ನು ಅದರಂತೆ ಉದಾಹರಿಸುತ್ತಿದ್ದರು ಇದನ್ನು ಕಂಡ ಡಾಯರ್ಸನ್ ತೆರಗಾದರು ಇದು ಹೇಗೆ ಸಾಧ್ಯ ಎಂದರು ಇದೆಲ್ಲ ಓದುವಾಗಿನ ಏಕಾಗ್ರತೆಯಿಂದ ಸಾಧ್ಯ ಆ ಸಮಯದಲ್ಲಿ ಉರಿಯುವ ಕೆಂಡವನ್ನು ನನ್ನ ಮೇಲೆ ಇಟ್ಟರೂ ಗೊತ್ತಾಗುವುದಿಲ್ಲ ಎಂದರು ಸೊ ಪುಸ್ತಕ ಇಸ್ ಬುಕ್ ಅಂಡ್ ಗುಂಗು ಇಸ್ ಎಂಗ್ರಾಸ್ಡ್ ಸೊ ಸ್ವಾಮಿ ವಿವೇಕಾನಂದ ವಾಸ್ ಅ ಗೆಸ್ಟ್ ಇನ್ ಡಯರ್ಸನ್ಸ್ ಹೌಸ್ ಸಿಟಿಂಗ್ ಅಂಡ್ ರೀಡಿಂಗ್ ಅ ಬುಕ್ ವೆನ್ ಡಯರ್ಸನ್ ಕೇಮ್ ಇನ್ ಸೈಡ್ ದಟ್ ವಿವೇಕಾನಂದ ಸ್ವಾಮಿ ವಿವೇಕಾನಂದೋ ಎಂಗ್ರಾಸ್ ಇನ್ ರೀಡಿಂಗ್ ದಟ್ ಬುಕ್ ದಟ್ ಹಿ ಡಿಡ್ ನಾಟ್ ನೋಟಿಸ್ ಡಯರ್ಸನ್ ಹ್ಯಾಡ್ ಕಮಿಂಗ್ ದೆನ್ ಆಫ್ಟರ್ ಸಮ್ ಟೈಮ್ ಲೇಟರ್ ಮುಂದೆ ವಿವೇಕಾನಂದರು ಅವರೊಡನೆ ಮಾತನಾಡಲು ಆರಂಭಿಸಿದರು ಪುಸ್ತಕದ ನೂರಾರು ಸಾಲುಗಳನ್ನು ಅದರಂತೆ ಉದಾಹರಿಸುತ್ತಿದ್ದರು ಸೊ ಲೇಟರ್ ಆಫ್ಟರ್ ವರ್ಡ್ಸ್ ವೆನ್ ಸ್ವಾಮಿ ವಿವೇಕಾನಂದ ವಾಸ್ ಟಾಕಿಂಗ್ ಟು ಡಾಯರ್ಸನ್ In that, that book what he was reading hundreds of pages he had already read it from that book and he was able to tell everything all the lines that he read without even looking at that book okay so so barson was shocked because all whatever number of pages hundreds of pages that he read he was able to repeat all the lines without even looking at it and so he was shocked ಇದು ಹೇಗೆ ಸಾಧ್ಯ ಯಾಸ್ ಹೌ ಇಸ್ ದಿಸ್ ಪಾಸಿಬಲ್ ಹೌ ಕ್ಯಾನ್ ದಿಸ್ ಬಿ ಪಾಸಿಬಲ್ ದೆನ್ ಸ್ವಾಮಿ ವಿವೇಕಾನಂದ ಟೆಲ್ಸ್ ಇಲ್ ಇದೆಲ್ಲ ಓದಿ ಓದುವಾಗಿನ ಏಕಾಗ್ರತೆ ಸಾಧ್ಯ ಏಕಾಗ್ರತೆಯಿಂದ ಸಾಧ್ಯ ಇಫ್ ಯು ಆರ್ ಕಾನ್ಸನ್ಟ್ರೇಟಿಂಗ್ ಸೋ ಮಚ್ ವೆನ್ ಯು ಆರ್ ಸ್ಟಡಿಂಗ್ ಆರ್ ಲೀಡಿಂಗ್ ದೆನ್ ಇಟ್ ಇಸ್ ಪಾಸಿಬಲ್ ಇಟ್ ಈಸ್ ಪಾಸಿಬಲ್ ಟು ರಿಪೀಟ್ ಆಲ್ ದ ಲೈನ್ಸ್ ವಿತೌಟ್ ಸೀಯಿಂಗ್ समय केी अ बर्निंग कॉल ओवर मै बॉडी आलोल नाट नो बिकॉज सो मच कॉन्सट्रेटेड स्टडी दट बुक् सो नाइ वि दिस इन सो वे नरेंद्र ग्रुआम द स्टूडेंट आफ् रामकृष्ण परमंस अंड रामकृष्ण परमंस नेम विवेकानंद Once Swami Vivekananda visited America, and he remained as a guest in a person's house called as Dyerson. So one day Swami Vivekananda was reading a book in Dyerson's house when Dyerson walks in. But Vivekananda was so engrossed in reading that book that he did not notice Dyerson had walked in. Then after some time when they both started to talk to each other, then Swami Vivekananda repeated all the hundreds of hundreds of pages that he had read in that book without even looking at it and darshan was so shocked when he heard this and he asked swami vivekananda how is this possible how could you do all this then the swami vivekananda says when you are reading if you concentrate if you if you have 100% concentration on whatever you are doing then it is possible even if you keep a burning coal on me during that time i will not realize i will not know so this is what swami vivekananda told him then ಭಾರತಕ್ಕೆ ಬಂದ ಮೇಲೆ ಇವರು ದೇಶದ ತುಂಬಾ ಸುತ್ತಿದರು ಜನರ ಕಷ್ಟ ಅರಿತರು ಹೇಳಿ ಎದ್ದೇಳಿ ಎಚ್ಚರಗೊಳ್ಳಿರಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಶಕ್ತಿಯೇ ಜೀವನ ದೌರ್ಬಲ್ಯವೇ ಮರಣ ಎಂದು ಕರೆ ನೀಡಿದರು ಸೊ ಆಫ್ಟರ್ ಹಿ ರಿಟರ್ನ್ ಟು ಇಂಡಿಯಾ ಭಾರತಕ್ಕೆ ಬಂದ ಮೇಲೆ ಆಫ್ಟರ್ ಹಿ ರಿಟರ್ನ್ ಟು ಇಂಡಿಯಾ ದೇಶದ ತುಂಬಾ ಸುತ್ತಿದರು ಸೊ ಹಿ ವೆಂಟ್ ಆಲ್ ಅರೌಂಡ್ ದ ಕಂಟ್ರಿ ಜನರ ಕಷ್ಟ ಅರಿತರು ದೇ ಹಿ ದೆನ್ ಯು ಅಂಡರ್ಸ್ಟು ರಿಯಲೈಸ್ ದಿಫಿಕಲ್ಟೀಸ್ ದಿಸ್ ಇಸ್ ಅ ವೆರಿ ಫೇಮಸ್ ಸ್ಲೋಗನ್ ಗಿವನ್ ಬೈ ಸ್ವಾಮಿ ವಿವೇಕಾನಂದ ವಿಚ್ ಇಸ್ ಅರೈಸ್ ಅವೇಕ್ಟಾಪ್ ನಾಟ್ ಅಂಟಲ್ ದೋಲ್ ಇಸ್ ರೀಚ್ ಓಕೆ ಸೊ ದಟ್ ಸೇಮ್ ಥಿಂಗ್ ಇಸ್ ದನ್ ಕನ್ನಡ ಹೇಳಿ ಎದ್ದೇಳಿ ಮೀನ್ಸ್ ಅರೈಸ್ ಎಚ್ಚರಗೊಳ್ಳಿರಿ ಮೀನ್ಸ್ ಅವೇಕ್ ದೆನ್ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಗೋಲ್ ಗುರಿ ಇಸ್ ಗೋಲ್ ಆರ್ ಏ And until you reach, until you reach your goal or aim, do not stop. Milla is do not stop. So this is a very famous slogan given by Swami Vivekananda. Arise, awake, and stop not until the goal is reached. And then one more Shakti e Jivana, daur marana. Shakti strength. If you have strength, there is life. Dāurbalyave marana. If you have weakness, it is as good as death. కర సో దీస్ ఆర్ ద స్లోగన్స్ ఇంపార్టెంట్ స్లోగన్స్ గివెన్ బై స్వామి వివేకానంద